ನಮಸ್ಕಾರ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಕೆಲವೊಂದು ರಾಜವಂಶಗಳು ಬಂದವು, ಹೋದವು. ಆದ್ರೆ ಎರಡು ಸಾಮ್ರಾಜ್ಯಗಳು ಮಾತ್ರ ಕೇವಲ ರಾಜ್ಯಭಾರ ಮಾಡ್ಲಿಲ್ಲ, ಇಡೀ ಉಪಖಂಡದ ದಿಕ್ಕನ್ನೇ ಬದಲಿಸಿದವು. ಹೌದು, ನಾವು ಮಾತಾಡ್ತಿರೋದು ಮೌರ್ಯರು ಮತ್ತು ಕುಶಾಣರ ಬಗ್ಗೆ. ಇವರ ಕಥೆಯಂದ್ರೆ ಕೇವಲ ಯುದ್ಧ, ಗೆಲುವು ಅಷ್ಟೇ ಅಲ್ಲ, ಇದು ನಮ್ಮ ಇವತ್ತಿನ ಸಂಸ್ಕೃತಿ, ನಮ್ಮ ಆಲೋಚನೆಗಳ ಮೇಲೆ ಅಳಿಸಲಾಗದ ಗುರುತು ಬಿಟ್ಟು ಹೋದ ಒಂದು ದೊಡ್ಡ ಪರಿವರ್ತನೆಯ ಕಥೆ. ನೋಡಿ, ಈ ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಒಬ್ಬ ಕ್ರೂರ, ನಿರ್ದಯಿ ರಾಜ ಇದ್ದಕ್ಕಿದ್ದಂತೆ ಶಾಂತಿಯ ದೂತನಾಗಿ ಹೇಗೆ ಬದಲಾಗ್ಬಲ್ಲ ಅಲ್ವಾ? ಈ ಒಂದು ಪ್ರಶ್ನೆಯೇ ನಮ್ಮನ್ನ ನೇರವಾಗಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳ್ದಿರುವ ಆ ಚಕ್ರವರ್ತಿಯ ಕಥೆಗೆ ಕರ್ಕೊಂಡು ಹೋಗುತ್ತೆ, ಚಕ್ರವರ್ತಿ ಅಶೋಕ. ಹಾಗಾದ್ರೆ ನಮ್ಮ ಈ ಪಯಣ ಹೇಗಿರುತ್ತೆ ಅಂದ್ರೆ, ಮೊದಲು ಮೌರ್ಯ ಸಾಮ್ರಾಜ್ಯ ಹೇಗೆ ಹುಟ್ಕೊಳ್ತು ಅಂತ ನೋಡೋಣ. ಆಮೇಲೆ ಇತಿಹಾಸವನ್ನೇ ಬದಲಿಸಿದ ಆ ಒಂದು ಯುದ್ಧ ಮತ್ತೆ ಅಶೋಕನ ಮನಪರಿವರ್ತನೆ ಬಗ್ಗೆ ಮಾತಾಡೋಣ. ಅಲ್ಲಿಂದ ಮುಂದೆ ಮಧ್ಯ ಏಷ್ಯಾದಿಂದ ಬಂದ ಹೊಸ ರಾಜರು ಅಂದ್ರೆ ಕುಶಾನರ ಕತೆ ಶುರುವಾಗುತ್ತೆ. ಕೊನೆಗೆ ಈ ಎರಡೂ ಸಾಮ್ರಾಜ್ಯಗಳು ನಮಗೆ ಏನೆಲ್ಲ ಕೊಟ್ಟು ಹೋದ್ರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಿದ್ರೆ ನಮ್ಮ ಕಥೆ ಶುರು ಮಾಡೋಣ. ಭಾರತದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಅಲ್ಲಲ್ಲೇ ಚದರಿ ಹೋಗಿದ್ದ ಸಣ್ಣಪುಟ್ಟ ರಾಜ್ಯಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಅಖಂಡ ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ್ದು ಹೇಗೆ? ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಸಾಮ್ರಾಜ್ಯ ಉದಯಿಸಿದ್ದು ಅಂದ್ರೆ ಅದು ಮೌರ್ಯರದು. ಮಗಧವನ್ನೇ ರಾಜಧಾನಿ ಮಾಡ್ಕೊಂಡು ಚಂದ್ರಗುಪ್ತ ಮೌರ್ಯ ಈ ರಾಜವಂಶವನ್ನ ಸ್ಥಾಪಿಸ್ತಾನೆ. ಇದು ಸುಮ್ನೆ ಒಂದು ರಾಜ್ಯ ಆಗಿರ್ಲಿಲ್ಲ, ಬದಲಿಗೆ ಇಡೀ ಉಪಖಂಡದ ಬಹುತೇಕ ಭಾಗವನ್ನ ಒಂದೇ ಆಡಳಿತದಡಿ ತಂದ ಮೊದಲ ಪ್ರಯತ್ನವಾಗಿತ್ತು. ಅಷ್ಟೊಂದು ದೊಡ್ಡ ಸಾಮ್ರಾಜ್ಯವನ್ನ ಆಳೋದು ಅಂದ್ರೆ ಸುಮ್ನೆನಾ? ಹಾಗಾದ್ರೆ ಹೇಗೆ ನಡೆಸ್ತಾ ಇದ್ರು ಆಡಳಿತ? ಅದರ ಹಿಂದಿದ್ದ ಮಾಸ್ಟರ್ ಮೈಂಡ್ ಚಾಣಕ್ಯ. ಆತ ಬರ್ದ ಅರ್ಥಶಾಸ್ತ್ರವೇ ಇದಕ್ಕೆಲ್ಲ ಬುನಾದಿ. ಇದು ಕೇವಲ ಒಂದು ಪುಸ್ತಕ ಅಲ್ಲ, ಇದೊಂದು ರೀತಿ ಆಡಳಿತದ ಸೂಪರ್ ಮ್ಯಾನ್ಯುಯಲ್. ರಾಜನೀತಿ, ವಿದೇಶಾಂಗ ವ್ಯವಹಾರ, ಎಕನಾಮಿ ಅಷ್ಟೇ ಯಾಕೆ, ಗೂಢಚಾರಿಕೆ, ಹೀಗೆ ಎಲ್ಲದರ ಬಗ್ಗೆನೂ ಇದರಲ್ಲಿ ಮಾಹಿತಿ ಇತ್ತು. ಈಗ ಬರೋಣ ಮೌರ್ಯ ವಂಶದ ಅತ್ಯಂತ ಪ್ರಸಿದ್ಧ, ಅಷ್ಟೇ ಸಂಕೀರ್ಣ ರಾಜ ಅಶೋಕನ ಕಡೆಗೆ. ಅವನ ಇಡೀ ಜೀವನವನ್ನ ಅಷ್ಟೇ ಅಲ್ಲ, ಇಡೀ ಸಾಮ್ರಾಜ್ಯದ ಭವಿಷ್ಯವನ್ನೇ ಬುಡಮೇಲು ಮಾಡಿದ ಆ ಒಂದು ಯುದ್ಧದ ಕಥೆ ಇದು. 1 ಲಕ್ಷ! ಯೋಚನೆ ಮಾಡಿ, ಇದು ಬರೀ ಒಂದ್ ನಂಬರ್ ಅಷ್ಟೇ ಅಲ್ಲ, ಕಳಿಂಗ ಯುದ್ಧದಲ್ಲಿ ಸತ್ತು ಹೋದವರ ಸಂಖ್ಯೆ ಇದು. ಒಂದೇ ಒಂದು ಯುದ್ಧದಲ್ಲಿ 1 ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ರು. ಆ ಕಾಲಕ್ಕೆ ಇದನ್ನ ಊಹಿಸೋಕೂ ಸಾಧ್ಯವಿರ್ಲಿಲ್ಲ. ಅಂತಹ ದೊಡ್ಡ ಮಾನವೀಯ ದುರಂತ ಅದು. ಸತ್ತಿದ್ದು 1 ಲಕ್ಷ ಜನ ಮಾತ್ರ ಅಲ್ಲ, ಯುದ್ಧ ಮುಗಿದ್ಮೇಲೆ ಸುಮಾರು 1.5 ಲಕ್ಷ ಜನರನ್ನ ಯುದ್ಧ ಕೈದಿಗಳನ್ನಾಗಿ ಮಾಡಲಾಯಿತು. ಈ ಸಾವು ನೋವು, ಈ ರಕ್ತಪಾತ ಗೆಲುವಿನ ಸಂಭ್ರಮದಲ್ಲಿದ್ದ ಅಶೋಕನ ಮನಸ್ಸನ್ನ ಇದು ಪೂರ್ತಿಯಾಗಿ ಅಲುಗಾಡಿಸ್ಬಿಟ್ಟು.
ಅಶೋಕನ ಮನಪರಿವರ್ತನೆಗೆ ನಿಜವಾದ ಕಾರಣ ಬರೀ ಸೈನಿಕರ ಸಾವು ಆಗಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಯುದ್ಧಕ್ಕೂ ತಮಗೂ ಸಂಬಂಧವೇ ಇಲ್ಲದ ಸಾಮಾನ್ಯ ಜನರು ತಮ್ಮ ಪ್ರೀತಿಪಾತ್ರರನ್ನ ಕಳ್ಕೊಂಡು ಅನುಭವಿಸಿದ ನೋವಿದೆಯಲ್ಲ, ಅದು ಅವನನ್ನ ತುಂಬಾ ಕಾಡಿತು. ಆ ನೋವೇ ಅವನ ಬದಲಾವಣೆಗೆ ಅಡಿಪಾಯ ಹಾಕಿತ್ತು. ಆ ಪಶ್ಚಾತ್ತಾಪದಿಂದ ಅಶೋಕ ಬರೀ ಯುದ್ಧ ಮಾಡೋದನ್ನ ನಿಲ್ಲಿಸಲಿಲ್ಲ, ಬದಲಿಗೆ ತನ್ನ ಆಡಳಿತದ ರೀತಿನೀತಿಯನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಟ್ಟ. ಶಸ್ತ್ರಗಳಿಂದ ಗೆಲ್ಲುವ ದಿಗ್ವಿಜಯದ ಬದಲು ಧರ್ಮದಿಂದ ಗೆಲ್ಲುವ ಧರ್ಮವಿಜಯದ ದಾರಿಯನ್ನ ಆತ ಆರಿಸ್ಕೊಂಡ. ಕಳಿಂಗ ಯುದ್ಧದ ನಂತರ ಅಶೋಕನ ಮೇಲೆ ಬುದ್ಧನ ಬೋಧನೆಗಳ, ಅದರಲ್ಲೂ ಮುಖ್ಯವಾಗಿ ಕರುಣೆಯ ಪ್ರಭಾವ ಜಾಸ್ತಿಯಾಯಿತು. ಇದ್ರಿಂದ ಪ್ರೇರಿತನಾಗಿ ಧಮ್ಮ ಅನ್ನೋ ಒಂದು ಹೊಸ ನೀತಿಯನ್ನ ಜಾರಿಗೆ ತಂದ. ಇದು ಯಾವುದೋ ಒಂದು ಧರ್ಮ ಆಗಿರ್ಲಿಲ್ಲ, ಬದಲಿಗೆ ಎಲ್ರಿಗೂ ಅನ್ವಯವಾಗುವಂಥ ನೈತಿಕ ನಿಯಮಗಳ ಒಂದು ಸೆಟ್ ಆಗಿತ್ತು. ಅಶೋಕನ ಧಮ್ಮ ಅನ್ನೋದು ಬರೀ ಮಾತಲ್ಲಿ ಉಳಿಲಿಲ್ಲ. ಅದನ್ನ ಕಾರ್ಯರೂಪಕ್ಕೆ ತರಲು ಆತ ಒಂದು ಸಿಸ್ಟಮನ್ನೇ ರೆಡಿ ಮಾಡಿದ. ಧರ್ಮ ಮಹಾಮಾತ್ರರು ಅಂತ ಸ್ಪೆಷಲ್ ಆಫೀಸರ್ಗಳನ್ನ ನೇಮಿಸಿ ತನ್ನ ಸಂದೇಶವನ್ನ ಸಾಮ್ರಾಜ್ಯದ ಪ್ರತಿಯೊಂದು ಮೂಲೆಗೂ ತಲುಪಿಸ್ದ. ಅಷ್ಟೇ ಅಲ್ಲ, ಇದು ಶಾಶ್ವತವಾಗಿ ಉಳಿಬೇಕು ಅಂತ ಕಲ್ಲು ಬಂಡೆಗಳ ಮೇಲೆ, ಸ್ತಂಭಗಳ ಮೇಲೆಲ್ಲ ಕೆತ್ತಿಸಿಟ್ಟು. ಸರಿ, ಮೌರ್ಯ ಸಾಮ್ರಾಜ್ಯದ ಶಕ್ತಿ ಕಮ್ಮಿ ಆದ್ಮೇಲೆ ಭಾರತದ ರಾಜಕೀಯ ಚಿತ್ರಣದಲ್ಲಿ ಮತ್ತೊಂದು ಹೊಸ ಪ್ರಬಲ ಶಕ್ತಿ ಎದ್ದು ನಿಂತಿತ್ತು. ಇವರು ಭಾರತಕ್ಕೆ ಹೊಸ ಹೊಸ ಸಂಪರ್ಕಗಳನ್ನ, ಹೊಸ ಸಂಸ್ಕೃತಿಯನ್ನ ಪರಿಚಯಿಸಿದ್ರು. ಈ ಎರಡೂ ಸಾಮ್ರಾಜ್ಯಗಳ ನಡುವೆ ಒಂದು ದೊಡ್ಡ ವ್ಯತ್ಯಾಸ ಇತ್ತು. ಅದು ಅವರ ಮೂಲ. ಮೌರ್ಯರು ನಮ್ಮದೇ ದೇಶದವರು, ಭಾರತದ ನೆಲದಿಂದಲೇ ಹುಟ್ಟಿದ ಸಾಮ್ರಾಜ್ಯ ಅವರದು. ಆದರೆ ಕುಶಾಣರು ಹಾಗಲ್ಲ. ಅವರು ಮಧ್ಯ ಏಷ್ಯಾದಿಂದ ಬಂದ ಯೂಚಿ ಅನ್ನೋ ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಹಾಗಾಗಿ ಅವರು ತಮ್ಮ ಜೊತೆ ಒಂದು ಹೊಸ ದೃಷ್ಟಿಕೋನವನ್ನೇ ತಂದ್ರು. ಕುಶಾಣರು ಅಧಿಕಾರಕ್ಕೆ ಬಂದಿದ್ದು ಹಂತ ಹಂತವಾಗಿ. ಮೊದಲು ಕುಜುಲಾ ಕಟ್ಫೀಸಸ್ ಅನ್ನೋನು ಚದರಿಗೋಗಿದ್ದ ಬುಡಕಟ್ಟುಗಳನ್ನೆಲ್ಲ ಒಟ್ಟು ಮಾಡಿ ರಾಜವಂಶಕ್ಕೆ ಫೌಂಡೇಶನ್ ಹಾಕಿದ್ದ. ಅವನ ನಂತರ ಬಂದ ವಿಮಾ ಕಟ್ಫೀಸಸ್ ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತಂದು ಸಾಮ್ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಗಟ್ಟಿ ಮಾಡಿದ. ಈ ಗಟ್ಟಿ ಬುನಾದಿಯ ಮೇಲೆಯೇ ಕ್ರಿಸ್ತಶಕ 78ರಲ್ಲಿ ಕುಶಾಣರಲ್ಲೇ ಅತ್ಯಂತ ಪ್ರಸಿದ್ಧ ರಾಜ ಕನಿಷ್ಕ ಪಟ್ಟಕ್ಕೆ ಬರ್ತಾನೆ. ಕನಿಷ್ಕನ ಕಾಲದಲ್ಲಿ ಕುಶಾಣ ಸಾಮ್ರಾಜ್ಯ ತನ್ನ ಪೀಕ್ಗೆ ತಲುಪಿತ್ತು. ಅದು ಬರೀ ರಾಜಕೀಯವಾಗಿ ಮಾತ್ರ ಶಕ್ತಿಯುತವಾಗಿರ್ಲಿಲ್ಲ, ಬದಲಿಗೆ ಕಲೆ, ಧರ್ಮ ಮತ್ತೆ ಇಂಟರ್ನ್ಯಾಷನಲ್ ಟ್ರೇಡ್ಗೂ ಒಂದು ದೊಡ್ಡ ಹಬ್ ಆಗಿ ಬೆಳೀತು. ಕನಿಷ್ಕನ ಸಾಧನೆಗಳು ಭಾರತದ ಇತಿಹಾಸದಲ್ಲಿ ತುಂಬಾ ಮುಖ್ಯವಾದವು. ನೋಡಿ, ಇವತ್ತಿಗೂ ನಾವು ಬಳಸುವ ಶಕಾಯುಗವನ್ನ ಶುರು ಮಾಡಿದ್ದೇ ಅವನು. ಆಮೇಲೆ ಬೌದ್ಧ ಧರ್ಮದ ಮಹಾಯಾನ ಪಂಥಕ್ಕೆ ದೊಡ್ಡ ಸಪೋರ್ಟರ್ ಆಗಿದ್ದ. ಅಷ್ಟೇ ಅಲ್ಲ, ಅವನ ಕಾಲದಲ್ಲೇ ಗ್ರೀಕ್ ಮತ್ತು ಭಾರತೀಯ ಕಲೆಗಳು ಒಟ್ಟಿಗೆ ಸೇರಿ ಗಾಂಧಾರ ಕಲೆ ಅನ್ನೋ ಒಂದು ಅದ್ಭುತ ಶೈಲಿ ಹುಟ್ಟಿಕೊಂಡಿದ್ದು. ನೋಡಿ, ಇಬ್ಬರೂ ಬೇರೆ ಬೇರೆ ಕಾಲದವರು. ಆದ್ರೆ ಅಶೋಕ ಮತ್ತು ಕನಿಷ್ಕ ಇಬ್ಬರಿಗೂ ಒಂದು ಕಾಮನ್ ಪಾಯಿಂಟ್ ಇತ್ತು, ಬೌದ್ಧ ಧರ್ಮ. ಅಶೋಕ ಪಾಟಲಿಪುತ್ರದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ನಡೆಸಿದ್ರೆ, ಹಲವಾರು ಶತಮಾನಗಳ ನಂತರ ಕನಿಷ್ಕ ಕಾಶ್ಮೀರದಲ್ಲಿ ನಾಲ್ಕನೇ ಸಮ್ಮೇಳನಕ್ಕೆ ಪ್ರೋತ್ಸಾಹ ಕೊಟ್ಟ.
ಹಾಗಾದ್ರೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಈ ಸಾಮ್ರಾಜ್ಯಗಳಿಗೂ ನಮ್ಮ ಇವತ್ತಿನ ದಿನಕ್ಕೂ ಏನು ಸಂಬಂಧ? ಅವರ ನೆನಪು, ಅವರ ಪರಂಪರೆ ಇವತ್ತಿಗೂ ಹೇಗೆ ನಮ್ಮ ಜೊತೆ ಇದೆ? ಮೌರ್ಯ ಸಾಮ್ರಾಜ್ಯಕ್ಕೂ ನಮ್ಮ ಇವತ್ತಿನ ಭಾರತಕ್ಕೂ ಒಂದು ನೇರವಾದ, ತುಂಬಾ ಪವರ್ಫುಲ್ ಕನೆಕ್ಷನ್ ಇದೆ. ಸುಮಾರು 2300 ವರ್ಷಗಳ ಹಿಂದೆ ಅಶೋಕ ಸಾರನಾಥದಲ್ಲಿ ಒಂದು ಕಂಬವನ್ನ ನಿಲ್ಲಿಸ್ತಾನೆ. ಅದರ ಮೇಲಿದ್ದ ಒಂದು ಚಿಹ್ನೆ ಇದೆಯಲ್ಲ, ಅದೇ ಇವತ್ತು ನಮ್ಮ ಸ್ವತಂತ್ರ ಭಾರತದ ರಾಷ್ಟ್ರೀಯ ಲಾಂಛನ, ಅಂದ್ರೆ ನಮ್ಮ ನ್ಯಾಷನಲ್ ಎಂಬ್ಲೆಮ್. ಇದು ಇತಿಹಾಸ ಹೇಗೆ ನಿರಂತರ ಅನ್ನೋದಕ್ಕೊಂದು ದೊಡ್ಡ ಸಾಕ್ಷಿ ಅಲ್ವಾ? ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ, ಮೌರ್ಯರು ನಮಗೆ ಒಂದು ಅಖಂಡ ದೇಶವನ್ನ ಹೇಗೆ ಆಳ್ಬೇಕು ಅನ್ನೋ ಮಾಡೆಲ್ ಕೊಟ್ರು, ಜೊತೆಗೆ ನಮ್ಮ ರಾಷ್ಟ್ರೀಯ ಚಿಹ್ನೆಯನ್ನ ಕೊಟ್ರು. ಇನ್ನೊಂದು ಕಡೆ ಕುಶಾಣರು ಭಾರತವನ್ನ ಜಗತ್ತಿನ ಜೊತೆ, ಅದರಲ್ಲೂ ಮಧ್ಯ ಏಷ್ಯಾದ ಜೊತೆ ಕನೆಕ್ಟ್ ಮಾಡಿ ಕಲ್ಚರ್, ವ್ಯಾಪಾರ, ಐಡಿಯಾಗಳ ವಿನಿಮಯಕ್ಕೆ ಒಂದು ಬ್ರಿಡ್ಜ್ ರೀತಿ ಕೆಲಸ ಮಾಡಿದ್ರು. ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ನೋಡಿ, ಒಬ್ಬ ರಾಜ ದೇಶದೊಳಗಿನ ಶಾಂತಿಗೆ ಪ್ರಾಮುಖ್ಯತೆ ಕೊಟ್ಟ, ಇನ್ನೊಬ್ಬ ರಾಜ ಹೊರಗಿನ ಪ್ರಪಂಚದ ಜೊತೆಗಿನ ಸಂಪರ್ಕಕ್ಕೆ ಒತ್ತು ಕೊಟ್ಟ. ಆಂತರಿಕ ಶಾಂತಿ ಮತ್ತು ಬಾಹ್ಯ ಸಂಪರ್ಕ, ಈ ಎರಡು ಐಡಿಯಾಗಳು ಇವತ್ತಿನ ದಿನದಲ್ಲೂ ದೇಶಗಳನ್ನ, ಅವುಗಳ ನೀತಿಗಳನ್ನ ರೂಪಿಸುವುದರಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸ್ತವೆ ಅಲ್ವಾ? ಇದ್ರ ಬಗ್ಗೆ ಯೋಚಿಸಿ ನೋಡಿ.